ವಿಜಯನಗರ ನಾಲ್ಕನೇ ಹಂತ ನಾನು ಶಾಸಕನಾಗಿ ಬಂದ ಮೇಲೆ ರಸ್ತೆಗಳಿರಲಿಲ್ಲ, ಪಾರ್ಕ್ಗಳ ಅಭಿವೃದ್ಧಿ ಇಲ್ಲ, ಯು ಜಿ ಡಿ ವ್ಯವಸ್ಥೆ ಇರಲಿಲ್ಲ, ಕುಡಿಯೋ ನೀರಿನ ಸಮಸ್ಯೆ, ಇವೆಲ್ಲವನ್ನು ಕೂಡ ಒಂದು ಕಡೆ ನಗರಾಭಿವೃದ್ಧಿ ಪ್ರಾಧಿಕಾರ ಸುಮಾರು ಆರೇಳು ವರ್ಷಗಳಿಂದ ಯಾವುದೇ ಅಭಿವೃದ್ಧಿ ಕೆಲಸ ಮಾಡದೆ ಒನ್ ಟೈಮ್ ಮಾಡಬೇಕು ಅಂತೇಳಿ ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಹಣವನ್ನು ಕಳಿಸಿ ಸರ್ಕಾರದಿಂದ ಮಂಜೂರು ಮಾಡಿಸಿ ಭಾಳಷ್ಟು ರಸ್ತೆಗಳನ್ನು ಮಾಡಿದೋ. ಈ ಡಬಲ್ ರೋಡನ್ನು ನಗರಾಭಿವೃದ್ಧಿ ಪ್ರಾಧಿಕಾರ ಮಾಡೋಕ್ಕಾಗಲಿಲ್ಲ. ಲೋಕೋಪಯೋಗಿ ಇಲಾಖೆಯಿಂದ ಇದನ್ನು ಡಬಲ್ ರೋಡ್ ಮಾಡಿಸ್ದೆ. ನಿಮಗೆಲ್ಲರೂ ಕೂಡ ಗೊತ್ತಿದೆ, ನಗರ ಪಾಲಿಕೆಗೆ ಸೇರಬೇಕಿದು, ನಗರಸಭೆಗೆ ಸೇರಬಾರ್ದು ಅಂಥೇಳಿ ಭಾರಿ ಜನರ ಆಕಾಂಕ್ಷೆ. ನಾವು ನಗರ ಪಾಲಿಕೆ ಆದರೆ ನಾವು ಚೆನ್ನಾಗಿರ್ತೀವಿ ಅಂಥೇಳಿ ಹೋರಾಟನೂ ಮಾಡಿದ್ರಿ, ಕೋರ್ಟ್ಗೂ ಕೂಡ ಹೋದ್ರಿ. ಕೋರ್ಟ್ಗೆ ಹೋದೋದ್ರಿಂದ ಏನಾಯಿತು ಒಂದು ಸಮಸ್ಯೆ ಈಗ ಅಂದರೆ, ಮಾತಾಡಿದರೆ ಸಮಸ್ಯೆ ಏನಾಯ್ತಿರಲಿಲ್ಲ. ಹತ್ತು ಕೋಟಿ ರೂಪಾಯಿ ಈ ಬಡ್ಜೆಟಲ್ಲಿ ಹೋಯ್ತು, ಕೋರ್ಟಲ್ಲಿ ಇದ್ದಿದ್ದು ಮಾಡೋಕ್ಕೆ ಬರೋದು ಬಡ್ಜೆಟ್ ಮಂಜೂರು ಮಾಡುವಾಗ. ಆದರೂ ಕೂಡ ಒನ್ ಟೈಮ್ ಮಾಡಿದ್ರಲ್ಲಿ ನಲವತ್ತು ಕೋಟಿ ವಾಪಸ್ ಹೊಟ್ಟೋಯ್ತು. ಇಲ್ಲದೇ ಇದ್ರೆ ವಿಜಯನಗರ ನಾಲ್ಕನೇ ಹಂತದಲ್ಲಿ ಎಲ್ಲ ರಸ್ತೆಗಳು ಎಲ್ಲ ಪ್ರಾಬ್ಲಮ್ಮು ಕೂಡ ಸಾಲ್ವ್ ಆಗ್ತಿದ್ದು. ನಿಮ್ಗೆ ಆರೇಳು ವರ್ಷದಿಂದ ಮೂಡಾದವರು ಯಾವುದೇ ಅಭಿವೃದ್ಧಿ ಕೆಲಸಗಳನ್ನ ಮಾಡದೇ ಇದ್ದ ಸ್ಥಿತಿ ಇಡೀ ನಗರದಲ್ಲೇ ನಿರ್ಮಾಣ ಆಗಿದೆ. ಆ ಎಲ್ಲ ಕಾರಣಗಳಿಂದ ನಗರಸಭೆ ಮಾಡಬೇಕು ಅಂತೇಳಿ ನಾನು ಆವತ್ತು ನನ್ನ ಹೋರಾಟಕ್ಕೆ ನಮ್ಮ ಪ್ರತಾಪ್ ಸಿಂಹ ಸಾಥ್ ಕೊಟ್ಟರು ನನಗೆ, ನನ್ನ ಉಸ್ತುವಾರಿ ಸಚಿವರಾಗಿದ್ದಂಥ ಸೋಮಣ್ಣ ಎಸ್ ಟಿ ಸೋಮಶೇಖರ್ ಅವರು ಸಾಥ್ ಕೊಟ್ಟರು. ಆವತ್ತು ಬಸವರಾಜ ಬೊಮ್ಮಾಯಿಯವರು, ಯಡಿಯೂರಪ್ಪನವರು ಕೂಡ ಸಾಥ್ ಕೊಟ್ಟರು ನನಗೆ. ಆವತ್ತು ಅದನ್ನು ಮಾಡಿಸ್ಬೇಕಾದ್ರೆ, ಕ್ಯಾಬಿನೆಟಲ್ಲಿ ಮಾಡಿಸ್ಬೇಕಾದ್ರೆ ನಗರಸಭೆನ ನನಗೆ ಸಾಥ್ ಕೊಟ್ಟು ಅವರೆಲ್ಲರೂ ಕೂಡ ಮಾಡಿಕೊಟ್ರು. ಆ ನಗರಸಭೆ ನಾನು ಹೇಳ್ತಾ ಇದ್ದೆ, ನಗರ ಪಾಲಿಕೆಯಲ್ಲಿ ಆಗಲ್ಲ, ಅದು ನಗರಸಭೆಯಲ್ಲಿ ಆಗುತ್ತೆ, ಸ್ವಲ್ಪ ನಿಧಾನ ಮಾಡಿ ಅಂತ ಹೇಳಿದೆ ನಾನು. ಆದರೆ ಎಷ್ಟೇ ಹೇಳಿದ್ರು ಕೂಡ ಅವ್ರ ಮನಸ್ಸು ತುಡಿತ ಆಯ್ತಾ ಇಲ್ಲ, ಇಲ್ಲೇನು ಮಾಡೋಕ್ಕಾಗಲ್ಲ ಇವ್ರ ಕೈಲಿ ಅನ್ನೋ ಒಂದು ಭಾವನೆ ಎಲ್ಲ ಜನರು ಕೂಡ ಇದೆ. ಆದರೆ ನಿಮ್ಗೊಂದು ಮಾತು ಹೇಳ್ತೀನಿ, ಇವತ್ತು ನಗರಸಭೆ ಏನು ನಗರ ಇದು ನಮ್ಮ ಪ್ರಾಧಿಕಾರ ಇತ್ತು, ಅಲ್ಲಿಗೆ ಐದಾರು ವರ್ಷದಿಂದ ಅಭಿವೃದ್ಧಿನೇ ಮಾಡದೇ ಇದ್ದರಿಂದ ಎಲ್ಲ ಬಡಾವಣೆಗಳನ್ನು ತೆಗೆದು ಗ್ರಾಮ ಪಂಚಾಯತಿಗೆ, ಪಟ್ಟಣ ಪಂಚಾಯತಿಗೆ ವರ್ಗಾವಣೆ ಮಾಡಿಬಿಟ್ರು. ಒಂದು ಸಾವಿರ ವಿಜಯನಗರವೂ ಸೇರಿದಂತೆ ಒಂದು ಸಾವಿರ ಬಡಾವಣೆಗಳನ್ನು ಪಟ್ಟಣ ಪಂಚಾಯತಿ, ಗ್ರಾಮ ಪಂಚಾಯತಿಗಳಿಗೆ ವರ್ಗಾವಣೆ ಮಾಡಿಬಿಟ್ರು. ಅವ್ರ ಮೇಂಟೈನು ಇಲ್ಲ, ಲೈಟು ಇಲ್ಲ, ಏನು ಮಾಡೋಂಗಿಲ್ಲ, ಖಾತೆನೂ ಇಲ್ಲ.
ಇವತ್ತು ನಾನು ನಗರಸಭೆಯಿಂದ ಮಾಡಬೇಕಾದ್ರೆ ಸ್ವಲ್ಪ ಟೈಮ್ ಹಿಡೀತು. ಇವತ್ತು ನಾನು ನಗರಸಭೆಯಲ್ಲಿ ಈ ವೆಹಿಕಲ್ ತರಬೇಕಾಗಲಿ ಹಣ ಹೊಂದಾಣಿಕೆ ಮಾಡಿ ಟೆಂಡರ್ ಕರೆದು ಅಪ್ರೂವಲ್ ಒಂದೊಂದು ಕೂಡ ಮಾಡಿಸ್ಬೇಕಾದ್ರೆ ಸ್ವಲ್ಪ ವಿಳಂಬ ಆಯಿತು. ಆದರೂ ಕೂಡ ನಗರಸಭೆ ಈಗ ಯಾವ ಕೋರ್ಟಲ್ಲಿ ಸ್ಟೇ ವೆಕೆಟ್ ಆದಮೇಲೆ ನಾವು ಇವತ್ತೇನು ಪ್ರಾರಂಭ ಮಾಡಿ ಅನುದಾನ ಕಳಿಸಿ ಮಂಜೂರಾತಿ ಆದಮೇಲೆ ಈ ವೆಹಿಕಲ್ಗಳು ಇವತ್ತು ಕಸದ ನಿರ್ವಹಣೆಗೆ ಬಂದಿದ್ದಾವೆ. ಒಂದು ಜೆಟ್ಟಿಂಗ್ ಮಿಷನ್ ಬರುತ್ತೆ, ಟ್ರ್ಯಾಕ್ಟರ್ ಬರುತ್ತೆ, ಲೈಟ್ಗಳು ರಿಪೇರಿ. ನಮ್ಮ ಬಂದೇಟ್ಗೆ ನಮ್ಮ ಇಲ್ಲೊಬ್ರು ಹೇಳಿದ್ರು, ಆ ಪುಟ್ಟೇಗೌಡರು, ಆ ಲೈಟ್ಗಳು ಇನ್ನೊಂದು ವಾರದಲ್ಲಿ ಅವನು ಕೂಡ ಟೆಂಡರ್ ಕರೆದಿದ್ದೀವಿ. ಪ್ರತ್ಯೇಕವಾಗಿ ಎಲ್ಲ ಲೈಟ್ಗಳನ್ನು ರಿಪೇರಿ ಮಾಡಿ ಲೈಟು ಕೂಡ ಬೆಳಗ್ತಕ್ಕಂಥದ್ದಕ್ಕೆ ಕಾರ್ಯಕ್ರಮ ರೂಪಿಸಿದ್ದೀವಿ. ಲೈಟು ಕೂಡ ಕುಡಿಯೋ ನೀರು ಕಬಿನಿಯಿಂದ ಇನ್ನೇನು ಇನ್ನೊಂದು ಹದಿನೈದು ದಿನದಲ್ಲಿ ನಾವು ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಮಹಾದೇವಪ್ಪನವ್ರು ಎಲ್ಲರೂ ಕೂಡ ಭೇಟಿ ಮಾಡಿ ನೀರು ತೊಂದರೆ ಇದು ಗಮನಕ್ಕೆ ತಂದು ಅದು ಮೈಸೂರು ನಗರಕ್ಕೆ ಬರ್ತಾ ಇದೆ. ಇನ್ನೊಂದು ಹದಿನೈದು ದಿವಸದಲ್ಲಿ ಕಬಿನಿ ನೀರು ಪೂರ್ಣವಾಗಿ ಕೊಡ್ತಕ್ಕಂಥದ್ದು ಕೂಡ ವ್ಯವಸ್ಥೆ ಮಾಡಿದ್ದೀನಿ. ಒಂದು ಕುಡಿಯೋ ನೀರು, ಒಂದು ಲೈಟು. ಇನ್ನು ಯು ಜಿ ಡಿ ಸಮಸ್ಯೆಗೆ ಪ್ರತ್ಯೇಕವಾಗಿ ನಮ್ಮ ಆಯುಕ್ತರು ಕ ಚಂದ್ರಶೇಖರ್ ಅವರು ಪಾಪ ಅವರು ಕೂಡ ಎಷ್ಟೊಂದು ಸ್ಪಂದಿಸೋಕ್ಕಾಯ್ತದೆ. ಒಂದೇ ಬಾರಿ ಎಲ್ಲ ಬಡಾವಣೆಗಳನ್ನು ತೆಗೆದು ಯಾವಾಗ ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಹಾಕ್ಬಿಟ್ರೋ ಅಲ್ಲಿ ಖಾತೆಗೆ ಗಿಜಿ ಗಿಜಿ ಕಾ ಒಂದೇ ಸಾರಿ ಖಾತೆಗಳು ಮಾಡಬೇಕು, ಒಂದೇ ಸಾರಿ ಎಲ್ಲ ಕಡೆ ಪಾರ್ಕ್ ರಿಪೇರಿ ಮಾಡಿ ಅಂತಾರೆ, ಒಂದೇ ಕಡೆ ಯು ಜಿ ಡಿ ಇಲ್ಲ ಅಂತಾರೆ, ಒಂದೇ ಕಡೆ ಲೈಟ್ ಇಲ್ಲ ಅಂತಾರೆ, ರಸ್ತೆ ಗುಂಡಿ ಬಿದ್ದೋಯ್ತಾ ಇದ್ದಾವೆ ಅಂತಾರೆ. ನೀವು ಹೋಗಿ ನೋಡಿ, ಈ ಒಂದು ನಗರಸಭೆ ಆಗಿರೋದ್ರಿಂದ ಇವತ್ತು ಇವೆಲ್ಲವೂ ಕೂಡ ಇನ್ನೊಂದು ತಿಂಗಳಲ್ಲಿ ನಿಮ್ಮ ಲೈಟು, ನಿಮ್ಮ ಯು ಜಿ ಡಿ, ಕಬಿನಿ ನೀರು ಇವೆಲ್ಲವೂ ಕೂಡ ಬರ್ತವೆ, ಸ್ಪಂದಿಸ್ತಾರೆ. ಬಿಟ್ಟೋಗಿದ್ರೆ ಸಾಮರಸ್ಯದಿಂದ ಭೇಟಿ ಮಾಡಿ ಅವರೇ ನಮ್ಮ ಇಂಜಿನಿಯರು ಕೂಡ ಮಧು ಇರ್ಬೋದು, ಗಿರಿಜಾ ಇರ್ಬೋದು, ಕಮಿಷನ್ ಇರ್ಬೋದು, ನಮ್ಮ ಪೌರ ಕಾರ್ಮಿಕರು ಇದಾರಲ್ಲ ಅವರು, ನೀವು ಅವ್ರಿಗೆ ನನಗೆ ಅವ್ರಿಗೆ thanks ಹೇಳ್ತೀನಿ ಅವ್ರಿಗೆ, ಪೌರ ಕಾರ್ಮಿಕರುಗಳಿಗೆ. ನಮ್ಮ ಹುಡುಗರು ಅವ್ರಿಗೇನು ಕಾಯಂ ಮಾಡಿಕೊಟ್ಟಿದ್ದೀವಿ, ಹಗಲು ರಾತ್ರಿ ದುಡಿಗೆ ಸಿದ್ಧ ಅವ್ರೆ. ಅವರು ವೆಹಿಕಲ್ ಇರಲಿಲ್ಲ ಅವ್ರಿಗೆ, ಬರ್ತಾರೆ ಮನೆ ಮನೆಗೆ ಹೇಳಿದ್ದೀನಿ ನೋಡಿ, ಈಗ ಮನೆ ಮನೆಗೆ ಬಾಗಿಲಿಗೆ ಬಂದು ಅವರೇ ಕಸ ತಗೊಂಡು ಹೋಗ್ಬೇಕು ಅನ್ನೋದು. ಹಿಂದೆ ವೆಹಿಕಲ್ಗಳಿಗೆ ಮನೆಯವ್ರು ಕಸ ತಂದು ಹಾಕ್ಬೇಕು ಅಂತೇನಿತ್ತು, ನಾಳೆಯಿಂದ ಪದ್ಧತಿ ಇರೋದಿಲ್ಲ. ಅವರೇ ನಿಮ್ಮ ಮನೆ ಬಾಗಿಲು ಬಂದು ನಿಮ್ಮ ಕಸವನ್ನು ತಗೊಂಡು ಹೋಗ್ತಕ್ಕಂಥದ್ದನ್ನು ಕೂಡ ಜಾರಿ ಕೊಡ್ತಕ್ಕಂಥ ಕೆಲಸನೂ ಕೂಡ ನಾವು ಮಾಡಿದ್ದೀವಿ. ಇಷ್ಟೆಲ್ಲಾದರೂ ಕೂಡ ಮೈಸೂರು ನಗರವನ್ನು ಗ್ರೇಟರ್ ಮೈಸೂರು ಮಾಡಿ ಸಂಪೂರ್ಣ ನಗರ ಪಾಲಿಕೆ ಒಂದೇ ಇರಬೇಕು ಅಂತಕ್ಕಂಥ ಪ್ರಯತ್ನ ಕೂಡ ನಾವು ಭಾಳ ಆರು ತಿಂಗಳಿಂದ ಕೂಡ ನಾವು ಒತ್ತಡ ಮಾಡ್ತಾ ಇದ್ದೀನಿ. ಆದರೆ ಕೆಲವರ ಭಾರಿ ವಿರೋಧಗಳಿಂದ ಮುಖ್ಯಮಂತ್ರಿಗಳು ಇದುವರೆಗೂ ಕೂಡ ಮನಸ್ಸು ಮಾಡಿಲ್ಲ. ಅದೇನಾದ್ರು ಆಗಲಿ, ನಾವು ಅದು ಆಗಲಿ ಅದಾಗದೆ ಹೋಗಲಿ, ನಗರಸಭೆಯಿಂದನೇ ನಗರ ಪಾಲಿಕೆಯಲ್ಲಿ ಆಗದೇ ಇರುವಷ್ಟು ಕೆಲಸಗಳನ್ನು ಮನೆ ಬಾಗಿಲಲ್ಲಿ ನಿಮಗೆ ನಗರಸಭೆ ಬಂದು ಮಾಡುತ್ತೆ ಅಂತಕ್ಕಂಥ ವಿಚಾರವನ್ನು ನೀವು ಯಾರು ಕೂಡ ಇದು ನಗರಸಭೆ ನಗರ ಪಾಲಿಕೆ ಅಂತಕ್ಕಂಥ ಅಭಿಪ್ರಾಯ ನಿಮ್ಗೆ ಯಾವತ್ತೂ ಕೂಡ ಇರಕೂಡ್ದು. ಇದು ನಿಮ್ಮ ಸಂಸ್ಥೆ, ನೀವು ಕರೆದೇಟ್ಗೆ ಬರ್ತಾರೆ, ಕಸ ತೆಗಿತಾರೆ. ಯು ಜಿ ಡಿ ಹೋಗಿದ್ರೆ ನಮ್ಮ ಇದನ್ನು ಜೆಟ್ಟಿಂಗ್ ಮಿಷನ್ನು ಜೆಟ್ಟಿಂಗ್ ಮಿಷನ್ನು ಬರ್ತಾ ಇದೆ, ಅದು ಕೂಡ ಟೆಂಡರ್ ಎಲ್ಲ ಟೈಮ್ ಆಯಿತು. ಸ್ವಲ್ಪ ಯಾಕೆ ಟೆಂಡ್ ಲೇಟ್ ಆಯಿತು ನೀವೆಲ್ಲವೂ ಕೂಡ ಕೋರ್ಟಲ್ಲಿ ಸ್ಟೇ ಇದ್ದಿದ್ರಿಂದ ಇಲ್ಲಿಗೆ ನಾವೇನು ಕಾರ್ಯಕ್ರಮ ರೂಪಿಸಿಕ್ಕೆ ಆಗಲಿಲ್ಲ ಒಂದು ವರ್ಷದಿಂದ. ಈ ಬಾರಿ ಇದ್ದ ಹಣದಲ್ಲಿ ಇದ್ದ ಹಣದಲ್ಲಿ ಇನ್ನೇನು ಮಾಡೋದು, ಹತ್ತು ಕೋಟಿ ಅದು ಬೇರೆ ಕಡೆ ಹೊಟ್ಟೋಯ್ತು. ಇದ್ದ ಹಣದಲ್ಲಿ ನಾವು ಎಲ್ಲವನ್ನು ಕೂಡ ಮಾಡ್ತಕ್ಕಂಥದ್ದು ಕಾರ್ಯಕ್ರಮ ರೂಪಿಸಿದ್ದೀವಿ. ಸ್ವಲ್ಪ ತಾಳ್ಮೆಯಿಂದ ನೀವೆಲ್ಲ ಸಹಕಾರ ಕೊಡಿ. ಒಂದೇ ಸಾರಿ ಇದಾಗಿರೋದ್ರಿಂದ ಇವೆಲ್ಲ ಸಮಸ್ಯೆಗಳು ಇನ್ನು ಮೂರು ತಿಂಗಳಲ್ಲಿ ಇಂಥ ಸಮಸ್ಯೆ ನಿಮಗೆ ಇರೋದಿಲ್ಲ. ತಮಗೆಲ್ರಿಗೂ ಒಳ್ಳೇದಾಗಲಿ. ನಮಸ್ಕಾರ.
ಸರ್, ಇದು ನಮ್ಮ ಭಾಳ ದಿವಸದ ಬೇಡಿಕೆ. ನಾವು ಸುಮಾರು ವಿಜಯನಗರ ನಾಲ್ಕನೇ ಹಂತದಲ್ಲಿ ನಮ್ಮ ಹಿರಿಯ ನಾಗರಿಕರ ಕ್ಷೇಮಾಭಿವೃದ್ಧಿ ಸಂಘ ಸ್ಟಾರ್ಟಾಗಿ ಸುಮಾರು ಹತ್ತನ್ನೆರಡು ವರ್ಷದಿಂದ ಸತತವಾಗಿ ಇಲ್ಲಿ ಜನಗಳಿಗೆ ಎಲ್ಲ ಜನಗಳ ಕಷ್ಟ ಕಾರ್ಪಣ್ಯಗಳನ್ನು ನಿವಾರಿಸ್ಕೊಂಡು ಬರ್ತಾಯಿದ್ದೀವಿ. ಇತ್ತೀಚೆಗೆ ಮೊದಲು ನಗರಸಭೆ ಕಾರ್ಪೊರೇಷನ್ ಇರೋ ಇದು ನಗರಸಭೆ ಇರೋ ಟೈಮ್ನಲ್ಲಿ ಇದೆಲ್ಲ ಸ್ವಲ್ಪ ಕಡಿಮೆ ಇತ್ತು, ಎರಡೇ ಎರಡು ಗಾಡಿಗಳಿತ್ತು. ಇವಾಗ ನಮ್ಮ ಜಾಸ್ತಿ ತುಂಬ ದಿವಸದ ಒತ್ತಾಯದ ಮೇರೆಗೆ ಒಂದು ಇವಾಗ ಆರು ಗಾಡಿಗಳನ್ನ ಕೊಟ್ಟಿದ್ದಾರೆ. ಮತ್ತು ಮುಂದೆನೂ ನಮಗೆ ಎಲ್ಲ ಗಾಡಿಗಳನ್ನ ಕೊಡ್ತೀವಿ ಅಂತ ಹೇಳಿದರೆ ಮತ್ತು ಜೆಟ್ಟಿಂಗ್ ಮಿಷನ್ನು ಇವೆಲ್ಲ ಮಾಡ್ತಾರೆ, ಆಗ್ತಾಯಿದೆ, ಒಳ್ಳೆಯದು. ಹಿಂದೆ ಮುಂದೆ ಇದನ್ನೆಲ್ಲ ಸ್ಪಂದಿಸ್ಕೊಂಡು ಆಗಬೇಕು. ಮತ್ತು ಇಲ್ಲಿ ಎಲ್ಲ ರೋಡ್ಗಳಾಗಬೇಕು. ರೋಡ್ಗಳಿಗೆ ಮುಂದೆ ನಾವೆಲ್ಲ ಮಾಡ್ತೀವಿ ಅಂತ ಹೇಳಿದ್ದಾರೆ ನಮ್ಮ ಸಾಹೇಬರು, ಎಮ್ ಎಲ್ ಎ ಸಾಹೇಬರು. ಸ್ಪಂದಿಸಿ ನಮ್ಮೆಲ್ಲ ಇದಕ್ಕೆ ಸ್ಪಂದಿಸಿ ರೋಡ್ಗಳು ಮಾಡಿಕೊಟ್ರೆ ನಮಗೆ ಇಲ್ಲಿನ ನಾಗರಿಕರಿಗೆ ಭಾಳ ಅನುಕೂಲ ಆಗುತ್ತೆ. ಇಲ್ಲಿ ಗಿಡಗಂಟೆಗಳು ಜಾಸ್ತಿ ಬೆಳೆದವೆ, ಹಾವು ಹಲ್ಲಿಗಳು ವಿಪರೀತ ಆಗಿರೋದ್ರಿಂದ ದಯಮಾಡಿ ಅದೊಂದು ಒಂದು ಕರೆಕ್ಟ್ ಇದು ಸರಿ ಮಾಡಿಕೊಟ್ರೆ ಎಲ್ಲ ಜನಗಳಿಗೆ ಅನುಕೂಲ ಆಗುತ್ತೆ. ಹಾವುಗಳು ವಿಪರೀತ ಇರೋದ್ರಿಂದ ಈ ಗಿಡಗಂಟೆಗಳನ್ನು ಕಡಿಸಿ ಸ್ವಲ್ಪ ವ್ಯವಸ್ಥೆ ಮಾಡಬೇಕು. ಇವಾಗ ಕಸದ ವ್ಯವಸ್ಥೆನೂ ಒಂದು ಸ ತೊಂದರೆ ಸ ಪ್ರಾಬ್ಲಮ್ ಸಾಲ್ವ್ ಆಗ್ತಾಯಿದೆ. ನೀರಿಂದು ಸ್ವಲ್ಪ ಹೆಚ್ಚು ಕಮ್ಮಿ ಇವಾಗ ತೊಂಬತ್ತು ಭಾಗ ಮಳೆಗಾಲ ಆಗೋದ್ರಿಂದ ಸ್ಟಾ ಪ್ರಾಬ್ಲಮ್ ಪ್ರಾಬ್ಲಮ್ ಸಾಲ್ವ್ ಆಗಿದೆ. ಆದ್ದರಿಂದ ಇನ್ನೂ ಇನ್ನು ಕೆಲವು ಕಾರ್ಯ ಇದಾಗಬೇಕು, ರೋಡ್ಗಳು ಕೆಲಸ ಆಗಬೇಕು. ಮುಂದಿನ ದಿನಗಳಲ್ಲಿ ನೀರು ಮತ್ತು ರೋಡನ್ನು ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ ಎಮ್ ಎಲ್ ಎ ಸಾಹೇಬರು. ಇದನ್ನಾದರೆ ನಮಗೆ ಇಲ್ಲಿನ ನಾಗರಿಕರಿಗೆ ಭಾಳ ಅನುಕೂಲ ಆಗುತ್ತೆ. ಮತ್ತು ಇಲ್ಲಿ ಕೆಲವು ಪಾರ್ಕ್ಗಳಾಗಬೇಕು. ಮತ್ತು ಈ ಪಾರ್ಕ್ಗಳು ಪೂರ್ತಿ ಹಾಳಾಗಿರೋದ್ರಿಂದ ಅವೊಂದು ಸ್ವಲ್ಪ ಆಗಬೇಕು. ಪಾರ್ಕ್ಗಳು ಮೊದಲು ಆಗಿ ಜನಗಳಿಗೆ ಸ್ವಲ್ಪ ವಾಕ್ ಮಾಡೋಕ್ಕೆ, ಮತ್ತು ಇಲ್ಲಿ ಹಿರಿಯ ನಾಗರಿಕರು ಜಾಸ್ತಿ ಇರೋದ್ರಿಂದ ಇಲ್ಲಿ ಪಾರ್ಕ್ಗಳಾಗಿ ಪಾರ್ಕ್ಗಳು ಸ್ವಲ್ಪ ಡೆವಲಪ್ ಆದರೆ ನಮಗೆ ಅನುಕೂಲ ಆಗುತ್ತೆ ಅಂತ ನಾನು ಈ ಕ್ಷಣ ಈ ಮೂಲಕ ಹೇಳೋಕ್ಕೆ ಇಷ್ಟಪಡ್ತೀನಿ.